ನಿಮಿಷಗಳು ನಾವು ಇನ್ನರ್ ಜರ್ನಿ, ಮನೋಯಾನ, ಅಂತರಂಗದ ಪಯಣ, ಧ್ಯಾನ ಆಸಕ್ತರಾಗೋಣ. ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿದ್ದೇವೆ. ಇನ್ನು 6 ಮತ್ತು 7ನೆಯ ಅಂಗವಾದ ಧಾರಣ ಹಾಗೂ ಧ್ಯಾನ ಇದನ್ನು ಅಭ್ಯಾಸವನ್ನು ಕೆಲ ನಿಮಿಷಗಳು ಮಾಡೋಣ. ನೇರವಾಗಿ ಮಸ್ತಿಷ್ಕಕ್ಕೆ ಸಂಬಂಧಪಡುವುದರಿಂದ ಧ್ಯಾನಾಸಕ್ತರಾಗಲು ಮಸ್ತಿಷ್ಕವು ತನ್ನ ಶಕ್ತಿಗಳನ್ನು ಚೆನ್ನಾಗಿ ನಿರ್ವಹಿಸುತ್ತದೆ. ನಿಧಾನವಾಗಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಶಕ್ತಿಯನ್ನು ನಮ್ಮೊಳಗೆ ಪ್ರವೇಶಿಸುತ್ತಿರುವುದನ್ನು ಅನುಭವಿಸಿ, ಹಾಗೆಯೇ ಉಸಿರನ್ನು ಹೊರಚೆಲ್ಲುವಾಗ ವಿಶ್ರಾಂತ ಮನಸ್ಥಿತಿಯನ್ನು ಅನುಭವಿಸಿ. ನಮ್ಮೆಲ್ಲರ ಗಮನ ಇದೀಗ ನಮ್ಮ ಈ ಎರಡು ಹುಬ್ಬುಗಳ ನಡುವಿನ ಭ್ರೂಮಧ್ಯ ಸ್ಥಳದಲ್ಲಿ ನಮ್ಮ ವಿಚಾರಗಳು ಚಲಿಸುವುದನ್ನು ಗಮನಿಸಿ. ಹುಬ್ಬುಗಳಿಂದ ನೇರವಾಗಿ ಮಿದುಳಿನ ಕೆಳಭಾಗದಲ್ಲಿ ಆಜ್ಞಾಚಕ್ರ ಅಥವಾ ಪಿಟ್ಯುಟರಿ ಗ್ಲ್ಯಾಂಡ್, ಇಲ್ಲಿಯೇ ಮನಸ್ಸಿನ ಕೇಂದ್ರಬಿಂದು, ಇದೇ ಆತ್ಮದ ಉಪಸ್ಥಿತಿಯ ಸ್ಥಾನ. ಇದನ್ನೇ ಅಂತರಾತ್ಮದ ಅರಿವಿನ ಕಣ್ಣು, ಮೂರನೆಯ ಕಣ್ಣು ಎಂದು ಸಹ ಕರೆಯಲಾಗುತ್ತದೆ. ಅಂತರಾತ್ಮದ ಅರಿವಿನ ಧ್ಯಾನದ ಮೊದಲನೆಯ ಒಂದು ಸ್ವಾನುಭೂತಿಯಲ್ಲಿ ನಾವೀಗ ತಲ್ಲೀನರಾಗೋಣ. ನನ್ನೊಳಗೆ ಚೈತನ್ಯ ಶಕ್ತಿ ಹರಿಯುತ್ತಿದೆ. ಆಜ್ಞಾಚಕ್ರ, ಚಕ್ರ ಎಂದರೇನೆ ಶಕ್ತಿಗಳ ಚಲನೆ. ನನ್ನಲ್ಲಿ, ನನ್ನ ಮನಸ್ಸಿನಲ್ಲಿ, ನನ್ನ ಆತ್ಮದಲ್ಲಿ ಶಕ್ತಿಗಳ ಚಲನೆಯಾಗುತ್ತಿದೆ.
ನಾನು ಒಂದು ಶಾಂತಿಯ ಉಗಮವಾಗಿದ್ದೇನೆ. ಮನದಲ್ಲಿ ಶಾಂತಿಯ ಪ್ರಕಂಪನಗಳು, ತರಂಗಗಳು ಏಳುತ್ತಾ ನನ್ನ ಮೈ ಮನ ಹಾಗೂ ವಾತಾವರಣವನ್ನೆಲ್ಲ ವ್ಯಾಪಿಸುತ್ತಿದೆ. ನಾನೊಂದು ಪವಿತ್ರತೆಯ ಪುಂಜವಾಗಿದ್ದೇನೆ. ನನ್ನಲ್ಲಿ ಆನಂದವಿದೆ, ಶಕ್ತಿ ಇದೆ, ಜ್ಞಾನದ ಅರಿವು ಈಗ ನನ್ನಲ್ಲಿ ಚೈತನ್ಯ ಶಕ್ತಿಯಾದ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ಎಂಬ ಮೂರು ಶಕ್ತಿಗಳಿಂದ ಕೂಡಿದ ನಾನು ಆತ್ಮನಾಗಿದ್ದೇನೆ. ಈ ದೇಹವನ್ನು ನಡೆಸುವ ಆಜ್ಞಾಚಕ್ರದ ಮುಖಾಂತರ ದೇಹಕ್ಕೆ ಆಜ್ಞಾಪಿಸುವ ಆತ್ಮ ರಾಜನಾದರೆ ದೇಹ ರಾಜ್ಯವಾಗಿದೆ. ನಾನು ಆತ್ಮನಲ್ಲಿ ಸರ್ವಶಕ್ತಿಗಳಿದೆ, ಸಕಾರಾತ್ಮಕತೆಯ ಚಿಲುಮೆಯಾಗಿದ್ದೇನೆ. ಆತ್ಮನಾದ ನಾನು ಆಗಸದಂತೆ ವಿಶಾಲ ಮನಸ್ಸುಳ್ಳವಳಾಗಿದ್ದೇನೆ. ನೀರಿನಂತೆ ಪರಿಶುದ್ಧವಾಗಿದ್ದೇನೆ. ಗಾಳಿಯಂತೆ ಹಗುರವಾಗಿದ್ದೇನೆ. ಭೂಮಿಯಂತೆ ಕ್ರಿಯಾಶೀಲತೆಯನ್ನು ಹೊಂದಿದ್ದೇನೆ. ನಾನೀಗ ವಿಶಾಲತೆಯೆಡೆಗೆ ಸಾಗುತ್ತಿದ್ದೇನೆ. ಅಂತರಾತ್ಮದ ಈ ಶಕ್ತಿಯನ್ನು ಯೋಗದಲ್ಲಿ ನಾನೀಗ ಪರಮಾತ್ಮ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸುತ್ತಿದ್ದೇನೆ. ನನ್ನ ಮನಬುದ್ಧಿಗಳು ಮೇಲ್ಮುಖವಾಗಿ ತೇಲುತ್ತಾ ಪರಂಧಾಮ ನಿವಾಸಿಯಾದ ಪರಮಾತ್ಮನೆಡೆಗೆ ಸಾಗಿ ಆ ಮಹಾಜ್ಯೋತಿ ಪರಂಜ್ಯೋತಿಯೊಳಗೆ ನಾನು ಆತ್ಮಜ್ಯೋತಿ ಸಾಗುತ್ತಾ ಅಗಾಧವಾದ ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸುತ್ತಿದ್ದೇನೆ. ಆತ್ಮಪ್ರಜ್ಞೆ, ಉನ್ನತ ಪ್ರಜ್ಞೆ, ವಿಶ್ವ ಮಾನವ ಪ್ರಜ್ಞೆ ಜಾಗೃತವಾಗಿದೆ. ಇದೀಗ ಈ ಉನ್ನತ ಪ್ರಜ್ಞೆಯಲ್ಲಿ ನಾನು ಸಶಕ್ತೀಕರಣಗೊಂಡಿದ್ದೇನೆ. ನನ್ನ ಸಂಕಲ್ಪ ಶಕ್ತಿ ಸಮರ್ಥವಾಗಿದೆ.
ಜಾತಿ ಮತ ಪಂಥ ಭೇದಗಳನ್ನೆಲ್ಲ ಮೀರಿ ನಾನು ವಿಶಾಲ ಪ್ರಜ್ಞೆಯಲ್ಲಿ ಬಂದಿದ್ದೇನೆ. ಇಂತಹ ಉನ್ನತ ಪ್ರಜ್ಞೆಯನ್ನು ನನ್ನಲ್ಲಿ ತುಂಬಿಕೊಳ್ಳುತ್ತಾ, ಪರಮಾತ್ಮ ನನ್ನೊಳಗೆ ಇರಿಸಿಕೊಳ್ಳುತ್ತಾ, ನಾನು ಆತ್ಮ ನನ್ನ ಈ ಒಂದು ಕರ್ಮ ಕ್ಷೇತ್ರದಲ್ಲಿ ಮುಖ್ಯ ಕರ್ಮಗಳಲ್ಲಿ ತೊಡಗುತ್ತೇನೆ. ಇದೀಗ ನಾನು ಸಂಪೂರ್ಣವಾಗಿ ಅರಿವಿನ ಹಾದಿಯಲ್ಲಿದ್ದೇನೆ.